ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಯಲ್ಲಿ ಭ್ರಷ್ಟಾಚಾರ ಆರೋಪ. ಹಾಸನದ sakaleshpura ಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಬೆಂಗಳೂರು ಲೋಕಾಯುಕ್ತ ತಾಂತ್ರಿಕ ವಿಭಾಗದ ಅಧಿಕಾರಿಗಳ ತಂಡ ಭೇಟಿಯನ್ನ ಕೊಟ್ಟಿರೋದು. ಎತ್ತಿನಹೊಳೆ ಯೋಜನೆಗೆ 4500 ಲೋಡ್ ಅಕ್ರಮ ಮರಳು ಸಾಗಣೆ ಪ್ರಕರಣ. 2018ರವರೆಗೆ ಪ್ರಾಜೆಕ್ಟ್ 01ರಿಂದ 05ವರೆಗೂ 4500 ಲಾರಿಗಳಲ್ಲಿ ಮರಳು ಅಕ್ರಮ ಸಾಗಣೆ ಮೂಲಕ ಮರಳನ್ನ ಪಡೆದಿದ್ದಾರೆ ಅಂತ ದೂರು ಬಂದಿತ್ತು. ಈ ಹಿನ್ನೆಲೆ ಎತ್ತಿನಹೊಳೆ ಕಾಮಗಾರಿ ನಡೆಸಿದ ಗುತ್ತಿಗೆದಾರರ ವಿರುದ್ಧ ಆರೋಪ ಕೇಳಿಬರಲಾಗಿತ್ತು. 2018ರಲ್ಲಿ ರೈತ ಮುಖಂಡ ಮೊಹಮ್ಮದ್ ಸಾದಿಕ್ ಎಂಬುವರಿಂದ ದೂರನ್ನ ನೀಡಲಾಗಿತ್ತು. ಬೆಂಗಳೂರು ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ರು ಮೊಹಮ್ಮದ್ ಸಾದಿಕ್ ಅವರು. ತನಿಖೆ ಪ್ರಾರಂಭಿಸಿರುವಂತಹ ಬೆಂಗಳೂರು ಲೋಕಾಯುಕ್ತ ತಾಂತ್ರಿಕ ವಿಭಾಗ ದೂರುದಾರರು ಎತ್ತಿನಹೊಳೆ ಇಂಜಿನಿಯರ್ಗಳನ್ನ ಕರೆಸಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಎತ್ತಿನಹೊಳೆ ಕಾಮಗಾರಿ ಏನಿದೆ ಇದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು ಒಂದು ಗಂಭೀರವಾದಂಥ ಆರೋಪವನ್ನು ಮಾಡಿ ದೂರನ್ನು ನೀಡಲಾಗಿತ್ತು. ಈ ಕಾರಣಕ್ಕಾಗಿ ಈ ಒಂದು ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಧಿಕಾರಿಗಳ ತಂಡ ಭೇಟಿಯನ್ನು ಕೊಟ್ಟಿರೋದು, ವಿಚಾರಣೆಗೆ ಒಳಪಡಿಸಿದ್ದಾರೆ ಕೆಲವರನ್ನ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ಮಹತ್ವದ ದಾಖಲೆಗಳು, ಮಹತ್ವದ ವಿಚಾರಗಳಿಗೆ ಏನಾದರೂ ಸಿಕ್ಕಿದ್ಯಾ, ಏನು ಎತ್ತ ಅನ್ನೋದು ಈಗ ಪ್ರಶ್ನೆ ಇದೆ. ನೋಡಿ, ಇದು ಮಹತ್ವಾಕಾಂಕ್ಷೆಯ ಯೋಜನೆ. ಆದರೆ ಈ ಯೋಜನೆ ಕೂಡ ಹಳ್ಳ ಹಿಡಿತಾ ಇದೆ, ಭ್ರಷ್ಟಾಚಾರ ಅನ್ನೋದು ನಡೆದಿದೆ, ಅಧಿಕಾರಿಗಳು ಕೆಲವರು ಶಾಮೀಲಾಗಿದ್ದಾರೆ ಅಂತ ಗಂಭೀರವಾದಂಥ ದೂರನ್ನ ನೀಡಲಾಗಿತ್ತು. ಸೊ ಆ ಹಿನ್ನೆಲೆಯಲ್ಲಿಗೆ ಈಗ ಅಧಿಕಾರಿಗಳ ತಂಡ ಪರಿಶೀಲನೆಯನ್ನ ಮಾಡ್ತಾ ಇರುವಂಥದ್ದು. ಹಾಸನದ sakaleshpura ಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಬೆಂಗಳೂರು ಲೋಕಾಯುಕ್ತ ತಾಂತ್ರಿಕ ವಿಭಾಗದ ಅಧಿಕಾರಿಗಳ ತಂಡ ಭೇಟಿಯನ್ನ ಕೊಟ್ಟಿರುವಂಥದ್ದು.
ಅಧಿಕಾರಿಗಳು ಬಂದಿದ್ರಂತೆ ಎಲ್ಲಿಗೆ? ಎತ್ತಿನಹೊಳೆ ಯೋಜನೆಗೆ ಏನಕ್ಕೆ ಬಂದಿದ್ರು ಮತ್ತೆ ನೀವೇನೋ ದೂರು ಕೊಟ್ಟಿದ್ರಂತಲ್ಲ, ಏನು ವಿಚಾರ ಅಂತ ಇದೆ?
ಸರ್, ನಾನು 2018 ಫೆಬ್ರವರಿಲಿ ದೂರು ಕೊಟ್ಟಿದ್ದೆ. ಎತ್ತಿನಹೊಳೆಯಲ್ಲಿ 1ನೇ ಪ್ಯಾಕೇಜಿಂದ 5ನೇ ಪ್ಯಾಕೇಜ್ವರೆಗೆ 49,850 ಕ್ಯೂಬಿಕ್ ಮೀಟರ್ನ ಮರಳನ್ನು ಉಪಯೋಗಿಸಿದ್ರು ಅವರು. ಕೇವಲ ಪರ್ಮಿಟಲ್ಲಿ ಹೋಗಿರೋದು 2400 PWD. ಆಗ PWD ಇತ್ತು. 16, 17 ಮೊದಲು ಏನು ಸರಬರಾಜು ಆಯಿತು ಇವರಿಗೆ, ಎಲ್ಲ ಅಕ್ರಮವಾಗಿ ಸರಬರಾಜು ಆಯಿತು. 44,500 ಲೋಡು, ಬರೀ 240 ಲೋಡು ಮಾತ್ರ ಪರ್ಮಿಟಲ್ಲಿ ಹೋಗಿತ್ತು. ಆಗ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೆ. 2 ವರ್ಷ ಕೊರೋನಾ ಇರೋದ್ರಿಂದ ಸ್ವಲ್ಪ ಕುಂಠಿತ ಆಯಿತು. ಈಗ ಚಾಲ್ತಿಲಿದೆ. ನಿನ್ನೆ ಬಂದಿದ್ರು, ಟೆಕ್ನಿಕಲ್ ಟೀಮ್ ಬಂದಿತ್ತು, ಎಲ್ಲ ಪರಿಶೀಲಿಸಿದ್ರು. ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ತಾರೆ ಅಂತ ನಂಗೆ ಒಂದು ನಂಬಿಕೆ ಇದೆ.
ಅಲ್ಲಿ ಏನು ಅಕ್ರಮ ನಡೆದಿತ್ತು, ಯಾವ ಥರದ್ದು
ಅಕ್ರಮ ಅಂದರೆ PW ಏನು ಟೆಂಡರ್ ತಗೊಂಡಿದ್ರು ಗುತ್ತಿಗೆದಾರರ ಹಿಂದೆ, ಇವರು ರಾತ್ರಿ ಎಲ್ಲ ಮುಳ್ಳು ಹೊಡೆದು ಎತ್ತಿನೊಳಗೆ ಹೊಡೆದ್ಬಿಟ್ಟು ಅಕ್ರಮವಾಗಿ CC camera ಅವ್ರು ಬಿಲ್ ಮಾಡಕ್ ಕೊಟ್ಟಿಲ್ಲ.
ಅಕ್ರಮವಾಗಿ? ಅದು ಸಾಕ್ಷಿ ಇತ್ತ ನಿಮ್ಮ ಹತ್ರ?
3 ಕೋಟಿ 20 ಲಕ್ಷ ಬಿಲ್ ಆಗಬೇಕು, PWD ಟೆಂಡರ್ದಾರರಿಗೆ ಬಿಲ್ ಆಗಬೇಕು. ಆ ಬಿಲ್ಲನ್ನು ಹೆಲ್ಡಪ್ ಮಾಡಿ CC ಕ್ಯಾಮ್ರಾನ ಕಂಪಲ್ಸರಿ ಇವರು PWD ಇಲಾಖೆ ಕೊಟ್ಟು ಬಿಲ್ ಮಾಡಿಸ್ಬೇಕಾಯ್ತು. CC camera ಇವ್ರು ಕೇಳಿದ್ರೆ ಆನೆ ಹೊತ್ಕೊಂಡು ಹೋಯ್ತು ಅಂತ ಹೇಳ್ತಿದ್ದಾರೆ. ಹಾಗಾಗಿ ತನಿಖೆನ ಚುರುಕಾಗಿದೆ. ಈ ತನಿಖೆಯಲ್ಲಿ ಜಯ ಸಿಕ್ಕುತ್ತೆ ಅಂತ ನಂಗೆ ನಂಬಿಕೆ ಇದೆ ಸರ್.
ಈಗ ನಿನ್ನೆ ಬಂದಿದಲ್ಲ, ಏನು ಏನು ಹೇಳಿ ಹೋಗಿದ್ದಾರೆ? ಏನು?
ಅವರು ನಂದು ಏನಿದೆ, ನನ್ನ ದಾಖಲಾತಿಗಳನ್ನ ಹೇಗೆ ಕಳ್ತನ ಆಯಿತು, ಹೇಗೆ ಇವರು ಇದು ಮಾಡಿದ್ರು, ಒಂದು ಲೋಡ್ ಅಕ್ರಮವಾಗಿ ನಡೆದ್ರೆ 50,000 ರೂಪಾಯಿ ಹಿಂದೆ ದಂಡ ತಗೋತೀರಿ, 1 ಲಕ್ಷ ಗಂಟೆ ಇರೋದು. ಈಗ 4.5 ಲಕ್ಷ, 4,500 ಲೋಡಿಗೆ ಏನು ತಗೋತೀರ ಅಂತ ಫೈನ್ ಹಾಕ್ತೀರ ಅಂದ್ರೆ ಒಂದು 5 ಕೋಟಿ ಹತ್ತತ್ರ ಬೀಳ್ಬೋದು ಅಂತ ನನ್ನ ಅನಿಸಿಕೆ ಇದೆ ಸರ್.
ಎಷ್ಟು ವರ್ಷದಿಂದ ಕೇಸ್ ಮಾಡಿದ್ರಿ ನೀವು?
7 ವರ್ಷ ಆಗಿತ್ತು ಸರ್.
7 ವರ್ಷದಿಂದ ಇದೇ ಮೊದಲನೇ ಬಾರಿಗ ಲೋಕಾಯುಕ್ತ ಅಧಿಕಾರಿ?
ಇಲ್ಲ, ಮಧ್ಯೆ ಮಧ್ಯೆ ಡಾಕ್ಯುಮೆಂಟ್ಸ್ ಕೇಳ್ತಿದ್ರು, ಕೊಡ್ತಿದ್ದೆ ನಾನು.
ಹ್ಞೂ
ಈಗ ನಿನ್ನೆ ಟೆಕ್ನಿಕಲ್ ಟೀಮ್ ಬಂದು ಕೆಲವು ದಾಖಲಾತಿಯನ್ನು ಕೊಟ್ಟಿದ್ದೀನಿ ಅವರಿಗೆ, ಹೇಗೆ ಎಂತು ಅಂತ ಹೇಳ್ಬಿಟ್ಟು ಅವ್ರು ಪರಿಶೀಲಿಸಿ ಹೋದರು ಸರ್.
ಹ್ಞೂ ಏನು ಆಗ್ಬೇಕು ಅಂತ ಕೇಳ್ಕೊತೀರಿ ಈಗ ನೀವು?
ನಾನು ಸರ್ಕಾರಕ್ಕೆ ಅನ್ಯಾಯ ಹಣವನ್ನು ಎಷ್ಟು ಲಾಸ್ ಆಗಿದೆ, ಸರ್ಕಾರಕ್ಕೆ ಲಾಸ್ ಇದು. ಈಗ 5 ಕೋಟಿ ರೂಪಾಯಿ ಸರ್ಕಾರಕ್ಕೆ ಜಮಾ ಆಗುತ್ತೆ ಖಜಾನೆಗೆ. ಇವರು ದಂಡ ಹಾಕಿ ತನಿಖೆ ಮಾಡಿದರೆ 5 ಕೋಟಿ ರೂಪಾಯಿ ಸರ್ಕಾರಕ್ಕೆ ಜಮಾ ಆಗುತ್ತೆ ಸರ್.
ಹ್ಞೂ ಹ್ಞೂ ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ರಂತೆ ಇಲ್ಲಿಗೆ ಎತ್ತಿನಹೊಳೆ ಯೋಜನೆಗೆ. ಏನಕ್ಕೆ ಬಂದಿದ್ರು ಮತ್ತೆ ನೀವೇನೋ ದೂರು ಕೊಟ್ಟಿದ್ರಂತಲ್ಲ, ಏನು ವಿಚಾರ ಅಂತ ಇದೆ?
ಸರ್, ನಾನು 2018 ಫೆಬ್ರವರಿಲಿ ದೂರು ಕೊಟ್ಟಿದ್ದೆ ಎತ್ತಿನಹೊಳೆಯಲ್ಲಿ. 1ನೇ ಪ್ಯಾಕೇಜಿಂದ 5ನೇ ಪ್ಯಾಕೇಜ್ವರೆಗೆ 49,850 ಕ್ಯೂಬಿಕ್ ಮೀಟರ್ನ ಮರಳನ್ನು ಉಪಯೋಗಿಸಿದ್ರು ಅವರು. ಕೇವಲ ಪರ್ಮಿಟಲ್ಲಿ ಹೋಗಿರೋದು 2,400 PWD. ಆಗ PWD ಇತ್ತು. 16, 17 ಮೊದಲು ಏನು ಸರಬರಾಜು ಆಯಿತು ಇವರಿಗೆ, ಎಲ್ಲ ಅಕ್ರಮವಾಗಿ ಸರಬರಾಜು ಆಯಿತು. 44,500 ಲೋಡು, ಬರೀ 240 ಲೋಡು ಮಾತ್ರ ಪರ್ಮಿಟಲ್ಲಿ ಹೋಗಿತ್ತು.
ನೋಡಿ, ಈ ಯೋಜನೆ ಇದೆಯಲ್ಲ, ಇದು ಬಹಳ ವರ್ಷಗಳ ಕನಸು, ಮಹತ್ವಾಕಾಂಕ್ಷೆಯ ಯೋಜನೆ. ಈ ಯೋಜನೆ ಅನುಷ್ಠಾನ ಆಗಬೇಕು ಅನ್ನೋದು ಎಷ್ಟೋ ಜನರ ಕನಸು, ರೈತರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ, ಕೆಲವರು ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥದ್ದು ಎಷ್ಟು ಮಟ್ಟಿಗೆ ಸಮಸ್ಯೆ ಆಗುತ್ತೆ, ಹಿನ್ನಡೆ ಆಗತ್ತೆ. ಕೆಲವೊಂದಷ್ಟು ಯೋಜನೆಗಳು ಯಾಕೆ ಹಳ್ಳ ಹಿಡಿತಾವೆ ಅಂದರೆ ಇದೇ ಕಾರಣಕ್ಕೆ. ನೀವು ತೋರಿಸೋದು ಒಂದು ಲೆಕ್ಕ, ಅಲ್ಲಿ ಮಾಡೋದು ಒಂದು ಲೆಕ್ಕ. ನಿಮಗೆಷ್ಟು ಬೇಕೋ ಅಷ್ಟು ನೀವು ದುಡ್ಡು ಹೊಡ್ಕೊಂಡು ತಿನ್ನೋದಾದರೆ ಇಂಥ ಯೋಜನೆಗಳನ್ನು ಯಾಕೆ ಜಾರಿಗೆ ತರಬೇಕು? ಸಂಬಂಧಪಟ್ಟಂಥ ಅಧಿಕಾರಿಗಳು ಮೊದಲೇ ಗಮನ ಹರಿಸ್ಬೇಕಾಗತ್ತೆ, ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ನಿಗಾ ಇಡಬೇಕಾಗತ್ತೆ. ಆದರೆ ಇಲ್ಲಿ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೂರನ್ನು ನೀಡಲಾಗಿತ್ತು. ನೋಡಿ, 2018ರಲ್ಲಿ ದೂರನ್ನು ನೀಡಿದ್ರಂತೆ. ಈ ಥರ ಮರಳು ಸಾಗಾಣಿಕೆಯಲ್ಲಿ ಲಾರಿಗಳಲ್ಲಿ ಮರಳು ಏನು ಸಾಗಿಸ್ತಾ ಇದ್ದಾರೋ ಇದರಲ್ಲಿ ಸಾಕಷ್ಟು ಅನ್ಯಾಯ ಅನ್ನೋದು ಆಗ್ತಾ ಇದೆ, ಅಕ್ರಮ ಸಾಗಾಣಿಕೆ ಅನ್ನೋದು ಆಗ್ತಾ ಇದೆ ಅನ್ನೋದನ್ನು ದೂರನ್ನು ನೀಡಲಾಗಿತ್ತಂತೆ. ಆ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮಾಡಲಾಗ್ತಾ ಇತ್ತು, ದಾಖಲೆಗಳನ್ನು ಸಂಗ್ರಹಿಸಬೇಕಾಗತ್ತೆ. ಈ ಎಲ್ಲ ಮಾಹಿತಿಗಳ ಆಧಾರದ ಮೇಲೆಗೆ ಇದೀಗ ಅಧಿಕಾರಿಗಳು ಭೇಟಿ ನೀಡಿರೋದು. ಯಾರು ದೂರು ಕೊಟ್ಟಿದ್ರೋ ಅವರು, ಯಾರ ಮೇಲೆ ದೂರು ಹೋಗಿತ್ತೋ ಅವರು, ಯಾರೆಲ್ಲ ಕೆಲಸ ಮಾಡ್ತಿದ್ರು ಅಧಿಕಾರಿಗಳು ಅವರು, ಎಲ್ಲರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.